ಹಾಯ್ ಹಲೋ ನಮಸ್ಕಾರ. ಇವತ್ತಿನ ಭಾರ್ಗವಿ ಎಲ್ ಎಲ್ ಬಿ ಪೂರ್ತಿ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಸಂಚಿಕೆ ಆರಂಭದಲ್ಲಿ ಮನೆಯವರೆಲ್ರಿಗೂ ಕೂಡ ಟಿಫನ್ಗೆ ಅಂತ ಕೂತಿರ್ತಾರೆ. ಹಾಗೆ ಇವತ್ತಿನ ಸ್ಪೆಷಲ್ ಏನು ಅಂತ ಕೇಳ್ತಾರೆ. ಅಷ್ಟರಲ್ಲಿ ಜೆ ಎಸ್ ಕೂಡ ಅಲ್ಲಿಗೆ ಬರ್ತಾರೆ. ಜೋಳದ ರೊಟ್ಟಿ ತೊಂಡೆಕಾಯಿ ಪಲ್ಯ ಅಂತ ಹೇಳಿದಾಗ ಅರ್ಜುನ್ ಇದ್ದರು, ವಾವ್ ಡ್ಯಾಡ್ ಫೇವ್ರೆಟ್, ಮೊದಲು ಅವ್ರಿಗೆ ಬಡಿಸು ಸಂಧ್ಯಾ ಅಂತ ಹೇಳಿದಾಗ ಸರಿ ಯಜಮಾನ್ರೆ ಅಂತ ಹೇಳಿಬಿಟ್ಟು ಬಡ್ಸೋಕೆ ಹೋದಾಗ ಜೆ ಎಸ್ ಇದ್ದರು, ಬೇಡ ನನಗೆ ಅನ್ನ ಸಾಂಬಾರು ಹಾಕಿ ಅಂತ ಹೇಳಿ ಕೋಪ ಮಾಡ್ಕೋತಾರೆ. ಯಾಕೆ ಜೆ ಎಸ್ ಏನಾಯಿತು ಅಂತ ಹೇಳಿದಾಗ ಇನ್ನೇನು ಮತ್ತೆ ನೀನು ವಂದಿತಾನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ಯಾ, ನಮ್ಮ ಮನೆಯವ್ರೆಲ್ರಿಗೂ ಕೂಡ ವಂದಿತಾನೇ ಸೊಸೆ ಅಂತ ಅಂದ್ಕೊಂಡಿದ್ದಾರೆ, ಅವ್ರು ಯಾವ ಪರಿಸ್ಥಿತಿಯಲ್ಲಿದ್ದಾಳೆ ಏನು ಅಂತ ನಿನಗೆ ಸ್ವಲ್ಪನಾದರೂ ಜವಾಬ್ದಾರಿ ಇದೆಯಾ, ನಿನ್ಗೆ ಅವಳ ಮೇಲೆ ಮದುವೆ ಆಗಬೇಕು ಅನ್ನೋ ಆಸೆ ಇದೆಯಾ ಇಲ್ವೋ, ಅವಳನ್ನ ಹೋಗಿ ವಿಚಾರಿಸಿದ್ಯಾ ಏನು ಅಂತ ಹೇಳಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ವಂದಿತಾಗೆ ಅವ್ರ ಅತ್ತೆ ಕಾಲ್ ಮಾಡ್ತಾರೆ. ಏನಿಲ್ಲ ಅತ್ತೆ, ನಾರ್ಮಲ್ ಆಗಿದ್ದೀನಿ, ಚಿಕ್ಕ ಮ್ಯಾಟ್ರ್ ಅಷ್ಟೇ, ಸರಿ ಹೋಗುತ್ತೆ ಬಿಡಿ ಅಂತ ಹೇಳಿ ವಂದಿತಾ ಜೊತೆ ಅರ್ಜುನ್ ಅಮ್ಮ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ವಂದಿತಾ ಮನೆಗೇನೆ ಅರ್ಜುನ್ ಬಂದಿದ್ದನ್ನು ನೋಡಿ ವಂದಿತಾ ತುಂಬಾ ಖುಷಿ ಪಟ್ಬಿಟ್ಟು, ಅತ್ತೆ ನಾನು ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಅರೆ ಅರ್ಜುನ್, ಇದು ಕನ್ಸ ನನ್ಸ, ನಿಜವಾಗ್ಲೂ ನೀನು ಬಂದಿದೀಯಾ ಅಂತ ಹೇಳಿ ಖುಷಿ ಪಡ್ತಾಳೆ. ಏನಿಲ್ಲ ಡ್ಯಾಡ್ ಹೋಗಿ ಮಾತಾಡಿಸ್ಕೊಂಡು ಬಾ ಅಂದರು, ಅದಕ್ಕೆ ಬಂದೆ ಅಂತ ಹೇಳಿದಾಗ ವಂದಿತಾ ಮುಖ ಸಪ್ಪಗಾಗುತ್ತೆ. ಹೌದು ಏನೋ ಬೇಜಾರಲ್ಲಿದೆಯಂತೆ, ಏನೋ ಮ್ಯಾಟ್ರ್ ಆಗಿದೆಯಂತೆ, ಏನದು ಅಂತ ಕೇಳಿದಾಗ ಏನಿಲ್ಲ ನೀನು ಬಂದೆ ಅಲ್ಲ ಎಲ್ಲ ಸರಿ ಹೋಗುತ್ತೆ ಬಿಡು ಅಂತ ಹೇಳಿದಾಗ ನೀನು ಸರಿ ಹೋದರೆ ನಮ್ಮ ಡ್ಯಾಡ್ ಕೂಡ ಖುಷಿಯಾಗಿರ್ತಾರೆ ಅಂತ ಹೇಳ್ತಾರೆ. ಸರಿ ನಾನಿನ್ನ ಹೊರಡ್ತೀನಿ ಅಂತ ಹೇಳಿಬಿಟ್ಟು ಅರ್ಜುನ್ ಅಲ್ಲಿಂದ ಅಷ್ಟೇ ಮಾತಾಡಿ ಹೊರಡ್ತಾನೆ. ಇನ್ನು ಅಷ್ಟರಲ್ಲಿ ವಿಕ್ರಾಂತ್ ಅಲ್ಲಿಗೆ ಬರ್ತಾನೆ. ನಾನು ನನ್ನ ಲೈಫೇ ಸ್ಪಾಯ್ಲ್ ಆಗೋಗ್ತಲ್ಲ ಅಂತ ಯೋಚನೆ ಮಾಡ್ತಿದ್ರೆ ನೀನು ಫಿಯಾನ್ಸಿ ಜೊತೆ ಎಂಜಾಯ್ ಮಾಡ್ತಾ ಇದೀಯಾ ಅಂತ ಹೇಳಿದಾಗ ಹೌದೌದು ನಿನ್ನಿಂದ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ ಅಂದಾಗ ಅಕ್ಕ ಈ ವಿಷಯನ ಜೆ ಎಸ್ ಅವ್ರಿಗೆ ಹೇಳ್ಬಿಟ್ಟು ಅವಳಿಂದನೇ ಕೇಸ್ ವಾಪಸ್ ತಗೋಬೋದಲ್ವ, ಈಸಿ ಅಲ್ವಾ ಅಂತ ಹೇಳಿದಾಗ ಹೇ ಏನು ಅನ್ಕೊಂಡಿದೀಯ ನೀನು, ಅವ್ರ ಮನೆ ಕೆಲಸದವ್ರನ್ನೇ ಈ ಥರ ಮಾಡಿದರೆ ಅವರು ಸುಮ್ಮನೆ ಬಿಡ್ತಾರ, ನಿನ್ನಿಂದಾಗಿ ನನ್ನ ಅರ್ಜುನ್ ಮದುವೆಗೆ ಏನಾದರೂ ಆಗಬೇಕಿತ್ತು, ಅವಳು ಲಾಯರಲ್ಲ, ನಾನೇ ನಿನ್ನ ಸ್ಟೇಷನ್ಗೆ ಎಳ್ಕೊಂಡೋಗಿ ಸರೆಂಡರ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಇನ್ನು ಈ ಕಡೆ ಭಾರ್ಗವಿ ಮನೆಗೆ ಭಾರ್ಗವಿ ಫ್ರೆಂಡ್ಸ್ ಎಲ್ಲ ಕೇಕ್ ತೊಗೊಂಡು ಬರ್ತಾರೆ. ಹಾಗೆ ಭಾರ್ಗವಿ ಅಮ್ಮ ಆಶ್ಚರ್ಯ ಪಡ್ತಾರೆ, ಏನ್ರೋ ಇದು ಕೇಕೆಲ್ಲ ತೊಗೊಂಡು ಬಂದಿದ್ದೀರ ಅಂದಾಗ ಭಾರ್ಗವಿ ನಿನ್ನ ಮನೇಲಿ ವಿಷಯ ಹೇಳೇ ಇಲ್ವಾ ಅಂತ ಹೇಳಿದಾಗ ಅಯ್ಯೋ ಹೇಳ್ಬೇಡಿ ಕಣ್ರೋ ಅಂತ ಮನ್ಸಲ್ಲಿ ಅನ್ಕೋತಿರ್ತಾರೆ. ಏನಿಲ್ಲ ಅಮ್ಮ, ಭಾರ್ಗವಿಗೆ ಹೊಸ ಕೇಸ್ ಸಿಕ್ಕಿದೆ, ಅದು ಫಸ್ಟ್ ಕೇಸ್ ಅಂತ ಹೇಳಿದಾಗ ಅಬ್ಬಾ ದೇವರೇ ನನ್ನ ಮಗಳಿಗೆ ಅಂತೂ ಕೇಸ್ ಸಿಕ್ತಲ್ಲ, ನನಗೆ ಅದೇ ಪುಣ್ಯ, ಹೌದು ಎಷ್ಟು ಒಪ್ಕೊಂಡಿಯೇ, ಪರವಾಗಿಲ್ಲ ಫಸ್ಟ್ನೇ ಕೇಸ್ ಅಲ್ವಾ, ಸ್ವಲ್ಪ ಕಮ್ಮಿಗೆ ಒಪ್ಕೋ, ಚೆನ್ನಾಗಿ ಕೆಲಸ ಮಾಡು, ಹೀಗೆ ಕೇಸ್ ಕೊಡ್ತಾ ಹೋದರೆ ನಮ್ಮ ಕಷ್ಟನೂ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹೌದು ಎಷ್ಟು ದುಡ್ಡಿಗೆ ಒಪ್ಕೊಂಡೆ ಏನಂದಾಗ ಅಮ್ಮ ಇದು ದುಡ್ಡಿಂದಲ್ಲ, ಒಂದು ಹುಡುಗಿಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ನಾನೇ ಕೇಸ್ನ ಒಪ್ಕೊಂಡಿದ್ದೀನಿ ಅಮ್ಮ ಅಂತ ಹೇಳಿದಾಗ ಅವ್ರ ಅಮ್ಮನಿಗೆ ತುಂಬಾ ಶಾಕ್ ಆಗುತ್ತೆ. ಏನು ನಡೀತಾ ಇದೆ ಇಲ್ಲಿ, ನಾನು ಏನು ಅಂದ್ಕೊಂಡಿದ್ದೆ ಅದೆಲ್ಲವೂ ಕೂಡ ಉಲ್ಟಾ ಆಗ್ತಿದೆ ಅಂತ ಹೇಳ್ತಾರೆ. ಹೌದಮ್ಮ ಏನು ಕೇಸ್ ಅಂತ ಅವ್ರ ತಂದೆ ಕೂಡ ಕೇಳಿದಾಗ ಅಪ್ಪ ಅತ್ಯಾಚಾರದ ಕೇಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ಬಗ್ಗೆ ಅಂತ ಕೇಳಿದಾಗ ಎಮ್ ಎಲ್ ಎ ಸತ್ಯಜಿತ್ ಮಗ ವಿಕ್ರಾಂತ್ ಸತ್ಯಜಿತ್ ಅಂತ ಹೇಳಿದಾಗ ಎಮ್ ಎಲ್ ಎ ಅಂತ ಕೇಳಿದ ತಕ್ಷಣ ಮನೆಯವ್ರು ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಆಗ ಅವ್ರ ಅತ್ತೆ ಇದ್ದರು, ಅಲ್ಲ ಪಾಪು, ಅವ್ರು ದೊಡ್ಡ ದೊಡ್ಡ ವ್ಯಕ್ತಿಗಳು, ಅವ್ರ ಮುಂದೆ ನೀನು ಕೇಸ್ ಗೆಲ್ಲಕ್ಕಾಗುತ್ತಾ ಅಂತ ಹೇಳ್ತಾರೆ. ದೊಡ್ಡವ್ರು ಏನಾದ್ರೆ ಏನತ್ತೆ, ನ್ಯಾಯ ನಮ್ಮ ಕಡೆ ಇದ್ದರೆ ಖಂಡಿತ ಗೆಲ್ಬೋದು ಅಂತ ಹೇಳಿದಾಗ ಹೌದೌದು ಗೆಲ್ತಾಳೆ, ಅವಳು ಯಾವಳೋ ಕ ಒಬ್ಳು ಯಾವನ್ನೋ ಕಟ್ಕೊಂಡು ಓಡೋದ್ಲು, ಇವಳು ನ್ಯಾಯ ನೀತಿ ಅಂತ ಅಂದ್ಕೊಂಡಿದ್ದಾಳೆ. ಇವತ್ತೊಂದು ಮಾತು ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳೆ, ನೀನು ಇದೇ ರೀತಿ ನ್ಯಾಯ ನೀತಿ ಅಂತ ಹೋದರೆ ನಿಮ್ಮಪ್ಪ ಇವಾಗ ಹೇಗೆ ಮೂಲೆಯಲ್ಲಿ ಕೂತಿದ್ದಾರೋ ಹಾಗೆ ನೀನು ಕೂಡ ಒಂದಲ್ಲ ಒಂದಿನ ಮೂಲೆಯಲ್ಲಿ ಕೂತ್ಕೋಬೇಕಾಗುತ್ತೆ, ನೋಡ್ತಾ ಇರು ಅಂತ ಹೇಳಿ ಹೋದಾಗ ಭಾರ್ಗವಿ ಮತ್ತೆ ಅವ್ರ ಅಪ್ಪನಿಗೆ ತುಂಬಾನೇ ಬೇಜಾರಾಗುತ್ತೆ. ಈ ಕಡೆ ವಿಕ್ರಾಂತ್ ಅವನ ಫ್ರೆಂಡ್ಸ್ ಜೊತೆ ಎಲ್ಲ ನಡೆದಿದ್ದ ಘಟನೆ ಬಗ್ಗೆ ಕೋಪ ಮಾಡಿಕೊಂಡು ಕುಡಿತಾ ಇರ್ತಾನೆ. ಏನು ಈ ರೀತಿ ಆಯ್ತಲ್ಲ, ನನ್ನನ್ನೇ ಹೆದ್ರಾಕೊಳ್ಳೋವಷ್ಟು ಸಿಟ್ಟ ಆ ಮನೆ ಕೆಲಸದವಳಿಗೆ ಅಂತ ಹೇಳಿದಾಗ, ಹೆದ್ರಾಕೊಂಡಿರೋದು ಮನೆ ಕೆಲಸದವಳಲ್ಲ ಆ ಲಾಯರ್ ಅಂತ ಹೇಳಿದಾಗ ಇನ್ನೊಬ್ಬ ಅವನು ಒಳ್ಳೆ ಫ್ರೆಂಡು, ಬೇಡ ಕಣೋ ಸ್ವಲ್ಪ ಅರ್ಥ ಮಾಡ್ಕೊ, ಆ ಹುಡುಗಿನ ಕರೆಸಿ ಆ ಹುಡುಗಿ ಹತ್ರ ಸ್ವಾರಿ ಕೇಳಿದರೆ ಈ ವಿಷಯ ಇಲ್ಲಿಗೆ ಕ್ಲಿಯರ್ ಆಗುತ್ತೆ, ನೀನು ಆ ಹುಡುಗಿ ಜೊತೆ ಇದು ಮಾಡಿದರೆ ಇನ್ನೂ ದೊಡ್ಡ ವಿಷಯ ಆಗುತ್ತೆ ಅಂದಾಗ, ಏನೋ ಸ್ವಾರಿ ಕೇಳೋದ, ನಿನ್ನ ಲೆಕ್ಚರ್ ಎಲ್ಲ ನನ್ನ ಹತ್ರ ಕೊಡಬೇಡ, ಸ್ವಾರಿ ಕೇಳೋ ಮಾತೇ ಇಲ್ಲ ಅಂತ ಹೇಳಿದಾಗ ಇನ್ನೊಬ್ಬ ಫ್ರೆಂಡ್ ಇದ್ದಾನೋ, ಹೌದೌದು ಸ್ವಾರಿ ಎಲ್ಲ ಏನು ಕೇಳಬೇಕು ಅಂತ ಹೇಳ್ತಾರೆ, ಮೊದಲು ಅವಳಿಗೆ ಫೋನ್ ಮಾಡು ಅಂತ ಹೇಳಿದಾಗ ಬೇಡ ಕಣೋ ಅಂದರೂ ಕೂಡ ಮನೆ ಕೆಲಸದ ಸಂಧ್ಯನ್ಗೆ ಫೋನ್ ಮಾಡಿಬಿಟ್ಟು, ಹೇಯ್ ನಾನು ಕಣೆ ವಿಕ್ರಾಂತ್, ನೀನು ಏನಾದರೂ ಕೇಸ್ ವಾಪಸ್ ತೊಗೊಳ್ಳಿಲ್ಲ ಅಂದರೆ ನಿನ್ನನ್ನು ಸಾಯಿಸ್ಬಿಟ್ಟು ಗೋಣಿ ಚೀಲ ಕಟ್ಬಿಟ್ಟು ಸಮುದ್ರದೊಳಗಡೆ ಎಸೆಯೋದಂತೂ ಗ್ಯಾರಂಟಿ, ನೆನ್ಪಿಟ್ಕೋ, ನೀನಾಗಿ ನೀನೇ ನಾಳೆ ಹೋಗಿ ಕೇಸ್ ವಾಪಸ್ ತಗೊಂಡ್ರೆ ಸರಿ, ಇಲ್ಲ ಅಂದರೆ ಸಮುದ್ರ ನಿಂಗೆ ನೆನಪಿದ್ಯಾ ಅಂತ ಹೇಳಿಬಿಟ್ಟು ಅವಳಿಗೆ ಬ್ಲ್ಯಾಕ್ ಮೇಲ್ ಮಾಡಿಬಿಟ್ಟು ಫೋನ್ ಕಟ್ ಮಾಡ್ತಾನೆ. ಇನ್ನು ಸಂಧ್ಯಾ ತುಂಬಾನೇ ಗಾಬರಿ ಆಗ್ತಾಳೆ ಅವ್ನ ಮಾತು ಕೇಳಿ. ಇನ್ನು ಈ ಕಡೆ ಜೇಸ್ ಜೊತೆ ಅವನ ಅಣ್ಣ ಮತ್ತೆ ಅವನ ದೊಡ್ಡ ಮಗ ಇಬ್ರು ಕೂಡ ಬಿಸ್ನೆಸ್ ಬಗ್ಗೆ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಅವರ ಇನ್ನೊಬ್ಬ ತಮ್ಮ ಬಂದ್ಬಿಟ್ಟು, ಅಣ್ಣ ನೀನು ಅರ್ಜಿ ರೀತಿ ಅರ್ಜುನ್ ಜೊತೆ ನಡ್ಕೊಂಡಿದ್ದು ತಪ್ಪಲ್ವಾ, ಅವನು ತುಂಬಾ ಬುದ್ಧಿವಂತ, ಅವನೆಲ್ಲೋ ಅವ್ನು ಇವಾಗ ನಿನ್ನ ಆಸೆಯಂತೆ ಎಲ್ ಎಲ್ ಬಿ ಓದಿ ಅವ್ನ ಬಿಸ್ನೆಸ್ ಕಡೆ ಗಮನ ಕೊಟ್ಟಿದ್ದಾನೆ, ನಿನ್ನ ಆಸೆಯಂತೆ ಬೆಳೀತಾನೆ ಅಣ್ಣ, ನೀನು ಈ ರೀತಿ ಅವನ ಬಗ್ಗೆ ಕೋಪ ಮಾಡ್ಕೊಳ್ಳೋದು, ನೆಗೆಟಿವ್ ಆಗಿ ಮಾತಾಡೋದು ತಪ್ಪು ಅಂತ ಹೇಳಿದಾಗ ನನಗೂ ಅರಿವಿದೆ, ಆದರೆ ಅವ್ನು ಮಾಡೋದು ಸರಿನಾ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಅರ್ಜುನ್ ಬಗ್ಗೆ ಮಾತಾಡ್ತಿರ್ತಾರೆ. ಈ ಕಡೆ ಭಾರ್ಗವಿ ಅವರಪ್ಪ ಅವ್ರ ಹೆಂಡತಿ ಹೇಳಿದ ಮಾತನ್ನ ನೆನಪು ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಅಷ್ಟರಲ್ಲಿಗೆ ಭಾರ್ಗವಿ ಬಂದ್ಬಿಟ್ಟು, ಅಪ್ಪ ಅಮ್ಮ ಆಡಿದ ಮಾತಿನ ಬಗ್ಗೆ ಬೇಜಾರು ಮಾಡ್ಕೊಂಡು ಕೂತಿದ್ದೀಯಾ, ಸಾರಿ ಅಪ್ಪ, ಎಲ್ಲ ನನ್ನಿಂದನೇ ಆಗಿದ್ದು ಅಂದಾಗ, ಇಲ್ಲ ಮಗಳೇ, ನೀನು ಈ ಕೇಸ್ ತಗೊಂಡಿರೋದು ನನಗೆ ತುಂಬಾ ಖುಷಿ ಆಯಿತು, ಅನ್ಯಾಯ ಆಗಿರೋದು ಯಾರೇ ಮಾಡಿದರೂ ಸರಿ ಅವ್ರಿಗೆ ನ್ಯಾಯ ಸಿಗಲೇಬೇಕು, ಅವ್ರು ದೊಡ್ಡವರಾದರೂ ಸರಿ ಚಿಕ್ಕವರಾದರೂ ಸರಿ, ನಿನ್ನಲ್ಲಿ ನಾನು ಅವರನ್ನು ಕಾಣ್ತಾ ಇದ್ದೀನಿ, ನನ್ನನ್ನು ಕಾಣ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ತಂದು ಕೇಕ್ ಅಂತೂ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಐಸ್ ಕ್ರೀಮ್ ತಂದಿದ್ದೀವಿ ಎಲ್ಲರೂ ತಿನ್ನಿ ಅಂತ ಖುಷಿ ಖುಷಿಯಿಂದ ಐಸ್ ಕ್ರೀಮ್ ತಿಂತಿರ್ತಾರೆ. ಭಾರ್ಗವಿ ತನ್ನ ಮನಸ್ಸಲ್ಲಿ ನನ್ನ ಖುಷಿನ ಖುಷಿ ಪಡೋ ಫ್ರೆಂಡ್ಸು, ನನ್ನ ತಂದೆ, ನನ್ನ ಜೀವಕ್ಕೆ ಜೀವ ಆಗಿರೋ ತಂದೆ, ಇದಕ್ಕಿಂತ ಇನ್ನೇನು ಬೇಕಿದೆ ನನಗೆ ಅಂತ ಹೇಳಿ ಖುಷಿ ಪಡ್ತಿರ್ತಾಳೆ. ಈ ಕಡೆ ಭಾರ್ಗವಿ ಇಸ್ತ್ರಿ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಸಂಧ್ಯಾ ಅವಳಿಗೆ ಫೋನ್ ಮಾಡಿಬಿಟ್ಟು ವಿಕ್ರಾಂತ್ ಎದುರಿಸಿದ ಎಲ್ಲ ವಿಷಯನ ಭಾರ್ಗವಿಗೆ ಹೇಳ್ದಾಗ, ಸಂಧ್ಯಾ ನೀನು ಈಗಿಂದೀಗಲೇ ಒಂದು ಕೆಲಸ ಮಾಡು, ನೀನು ಇವಾಗಿಂದ ಇವಾಗಲೇ ನಮ್ಮ ಮನೆ ಅಡ್ರೆಸ್ ಕಳಿಸ್ತೀನಿ, ನೀನು ಬಂದುಬಿಡು ಅಂತ ಹೇಳ್ತಾಳೆ. ಸರಿ ಅಕ್ಕ ಅಂತ ಒಪ್ಕೋತಾರೆ. ಇನ್ನು ಈ ಕಡೆ ಅರ್ಜುನ್ ತನ್ನ ಅಜ್ಜಿ ಜೊತೆ ಬಿಸ್ನೆಸ್ ಸಕ್ಸಸ್ ಆಗಿದ್ದು, ಹಾಗೆ ಅವತ್ತಿನ ದಿನ ಏನೇನೆಲ್ಲ ಆಯಿತು ಎಲ್ಲವನ್ನು ಹೇಳ್ಕೊಂಡು ಖುಷಿ ಪಡ್ಕೋತಿರ್ತಾರೆ. ಆದರೆ ಅಜ್ಜಿಗೆ ತನ್ನ ಮಗ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ ಅನ್ನೋ ಬೇಜಾರಿರುತ್ತೆ. ಅಜ್ಜಿ ನೀನೇನು ಯೋಚನೆ ಮಾಡಬೇಡ, ಮಗ ಮಾತಾಡಲಿಲ್ಲ ಅಂದರೆ ಏನು ನಿನ್ನ ಜೊತೆ ಮೊಮ್ಮಗ ಮಾತಾಡ್ತಾನಲ್ವ, ನೀನು ರಾಜ್ಕುಮಾರ್ ಅಲ್ವಾ, ಎಲ್ಲ ಸರಿ ಹೋಗುತ್ತೆ, ಎಲ್ಲ ಒಂದೇ ದಿನ ಸರಿ ಹೋಗಲ್ಲ ಅಲ್ವಾ, ಸಮಾಧಾನವಾಗಿರು ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಇನ್ನು ಈ ಕಡೆ ಸಂಧ್ಯಾ ಭಾರ್ಗವಿ ಮನೆಗೆ ಬರ್ತಾರೆ. ಇನ್ನು ಭಾರ್ಗವಿ ಸಂಧ್ಯಾನ ಕರ್ಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ಅವ್ರ ಅಪ್ಪ ಕೂಡ ಅಲ್ಲಿ ಬರ್ತಾರೆ. ಕೂತ್ಕೊಳ್ಳಮ್ಮ ಅಂತ ಹೇಳ್ತಾರೆ. ಸರಿ ಸಂಧ್ಯಾ ಏನಾದರೂ ತಿಂದೆ ಅಂದಾಗ, ಇಲ್ಲ ಅಕ್ಕ ಅವ್ನು ಎದುರಿಸಿದ ಭಯಕ್ಕೆ ನನಗೆ ಊಟನೇ ಸೇರ್ತಾ ಇಲ್ಲ ಅಂದಾಗ, ಇರು ಒಂದು ನಿಮಿಷ ಅಂತ ಹೇಳಿಬಿಟ್ಟು ಊಟ ತಗೊಂಡೋಗಿ ಸಂಧ್ಯಾಗೆ ಕೊಟ್ಟು ಊಟನ ಮಾಡಿಸ್ತಾಳೆ. ಆಗ ಅವಳು ಕೆಮ್ಮು ನೆತ್ತಿಗೆತ್ತಾಗ ಭಾರ್ಗವಿ ಅವ್ರ ಅಮ್ಮನೇ ಅವಳಿಗೆ ಊಟನ ಮಾಡಿಸ್ಬಿಟ್ಟು ನೀರನ್ನ ಕುಡಿಸ್ತಾರೆ. ನೋಡಮ್ಮ ಯಾವುದಕ್ಕೂ ಕೂಡ ಹೆದ್ರುಕೋಬೇಡ, ಎಲ್ಲವೂ ಕೂಡ ಸರಿ ಹೋಗುತ್ತೆ, ತಾಳ್ಮೆಯಿಂದ ಇರು ಅಂತ ಹೇಳಿ ಧೈರ್ಯ ತುಂಬ್ತಾರೆ. ಅಲ್ಲಿ ವಿಕ್ರಾಂತ್ ಪಾಟೀಲ್ ಸಂಧ್ಯಾಗೆ ಕಾಲ್ ಮಾಡ್ತಾನೆ. ಮತ್ತೆ ಆಗ ಭಾರ್ಗವಿ ತನ್ನ ಬುದ್ಧಿನ ಉಪಯೋಗಿಸ್ಬಿಟ್ಟು ಮೊಬೈಲ್ನ ರೆಕಾರ್ಡ್ಗೆ ಹಾಕಿ ಮಾತಾಡು ಅಂತ ಹೇಳಿ ಕೊಡ್ತಾಳೆ. ಆಗ ವಿಕ್ರಾಂತ್ ಪಾಟೀಲ್ ಇದ್ದೇನು, ಹೇ ನಾನು ಹೇಳಿದ ಕೆಲಸ ಎಲ್ಲಿವರೆಗೂ ಬಂತು, ಕೇಸ್ ವಾಪಸ್ ತಗೊಳ್ಳೋಕೆ ರೆಡಿ ಇದೆಯಾ ನೀನು? ಇಲ್ಲ ಅಂದರೆ ಗೊತ್ತಲ್ಲ, ಸಮುದ್ರಕ್ಕೆ ನಿನ್ನನ್ನು ಚೀಲ ಕಟ್ಬಿಟ್ಟು ಸಾಯಿಸ್ಬಿಟ್ಟು ಎಸಿತೀನಿ, ನೀನು ಗುರ್ತೇ ಸಿಗಬಾರ್ದು ಆಗ ಮಾಡ್ತೀನಿ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಿರ್ತಾನೆ. ಆಗ ಸಂಧ್ಯಾಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಸಡನ್ನಾಗಿ ಭಾರ್ಗವಿ ಫೋನ್ನ ಇಸ್ಕೋತಾಳೆ. ಶಬಾಷ್ ವಿಕ್ರಾಂತ್ ಅವರೇ, ಅಲ್ಲಲ್ಲ ವಿಕ್ಕಿ, ನೀವಂತೂ ನನ್ನ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಆಗಿಬಿಟ್ರಿ ಕಣ್ರಿ, ಕೇಸೇ ಸಿಗುತ್ತಿಲ್ವಲ್ಲ ಅಂತ ಇದ್ದವಳಿಗೆ ಕೇಸ್ ಕೊಡಿಸಿದ್ರಿ, ಹಾಗೆ ನಿಮ್ಮನ್ನು ಇಡ್ ಸಿಗಾಕ್ಸೋಕೆ ಸಾಕ್ಷಿ ಸಮೇತ ನನಗೆ ಕೊಟ್ಟಿದ್ದೀರಾ, ಇಷ್ಟು ಸಾಕಲ್ವಾ ಅಂತ. ಅಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.